ಹಾಯ್ ಹಲೋ ಸ್ನೇಹಿತರೆ, welcome back to Shubha channel. Varahi ದೇವಿಯ ಸ್ಮರಣೆ ಮಾಡ್ತಾ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಇವತ್ತೇ ಅಷ್ಟಮಿ ಇದೆ ಸ್ನೇಹಿತರೆ. ಅದರಲ್ಲೂ ವಾರಾಹಿ ದೇವಿಗೆ ಅಷ್ಟಮಿ ಮಂಗಳವಾರ ಬಂದಿರೋದು ತುಂಬಾ ವಿಶೇಷ ಅಂತ ಹೇಳ್ಬೋದು. ಹಾಗಾಗಿ ನೀವು ಆರು ಗಂಟೆ ನಂತರ ಅಂದರೆ ಕತ್ತಲೆ ಆದಮೇಲೆ ವಾರಾಹಿ ದೇವಿಗೆ ಪೂಜೆಯನ್ನು ಮಾಡ್ಕೊಳ್ಳೋದು, ಹಾಗೆಯೇ ಈ ಮಂತ್ರವನ್ನು ನೀವು ಇಪ್ಪತ್ತೊಂದು ಸಾರಿ ಹೇಳ್ಕೊಬೇಕಾಗತ್ತೆ. ಇನ್ನು ಏಳುವ ಸಮಯದಲ್ಲಿ ದೀಪದಲ್ಲಿ ಯಾವ ಒಂದು ವಸ್ತುವನ್ನು ಹಾಕಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಅಕಸ್ಮಾತು ಇವತ್ತೇನಾದರೂ ನೀವು ಪೂಜೆ ಮಾಡೋಕ್ಕಾಗಲಿಲ್ಲ ಅಂದರೆ ನಾಳೆ ಬೆಳಗ್ಗೆ ಕೂಡ ಅಷ್ಟಮಿ ಇರುತ್ತೆ. ಹಾಗಾಗಿ ನಾಳೆ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಅಂದರೆ ನಾಲ್ಕೂವರೆಯಿಂದ ಆರು ಗಂಟೆ ಒಳಗಡೆ ಅಮ್ಮನನ್ನು ಪೂಜೆ ಮಾಡಿಕೊಂಡು ನೀವು ಈ ರೀತಿಯಾಗಿ ಮಂತ್ರವನ್ನು ಹೇಳ್ಕೊಬೇಕಾಗತ್ತೆ. ತುಂಬಾ ವಿಶೇಷವಾದ ಮಂತ್ರ ಅಂತ ಹೇಳ್ಬೋದು. ನೀವು ಆದಷ್ಟು ಮಂಗಳವಾರದ ದಿನ ನೀವು ಹೇಳೋದಕ್ಕೆ ಟ್ರೈ ಮಾಡಿ. ರಾತ್ರಿ ಸಮಯದಲ್ಲಿ ಅಮ್ಮನಿಗೆ ತುಂಬಾ ಶಕ್ತಿ ಇರುತ್ತೆ. ಅದರಲ್ಲೂ ಈ ಸಾರಿ ನಮಗೆ ಮಂಗಳವಾರ ಅಷ್ಟಮಿ ಬಂದಿದೆ, ತುಂಬಾ ವಿಶೇಷ ದಿನ ಅಂತ ಹೇಳ್ಬೋದು. ಹಾಗಾಗಿ ಈ ದಿನ ಆದಷ್ಟು ನೀವು ಪೂಜೆ ಮಾಡ್ಕೊಳ್ಳೋದಕ್ಕೆ ಮಂತ್ರವನ್ನು ಹೇಳ್ಕೋದಕ್ಕೆ ಟ್ರೈ ಮಾಡಿ. ಆಗಲಿಲ್ಲ ಅಂದರೂ ನಾಳೆ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲೂ ಕೂಡ ಹೇಳ್ಕೊಬೋದು. ಅಷ್ಟಮಿ ತಿಥಿ ಎಷ್ಟು ಗಂಟೆಗೆ ಪ್ರಾರಂಭ ಆಗುತ್ತೆ ಅನ್ನೋದಾದರೆ, ಕೃಷ್ಣ ಪಕ್ಷದ ಅಷ್ಟಮಿ ತಿಥಿ ಸೆಪ್ಟೆಂಬರ್ ಇಪ್ಪತ್ನಾಲ್ಕನೇ ತಾರೀಕು ಮಂಗಳವಾರ, ಅಂದರೆ ಇವತ್ತು ಮಧ್ಯಾಹ್ನ ನಿಮಗೆ ಹನ್ನೆರಡು ಗಂಟೆ ಮೂವತ್ತೊಂಬತ್ತು ನಿಮಿಷಕ್ಕೆ ಪ್ರಾರಂಭ ಆಗುತ್ತೆ. ಇನ್ನು ನಾಳೆ ಇಪ್ಪತ್ತೈದನೇ ತಾರೀಕು ಬುಧವಾರ ಮಧ್ಯಾಹ್ನ ಹನ್ನೆರಡು ಗಂಟೆ ಹನ್ನೊಂದು ನಿಮಿಷಕ್ಕೆ ಮುಕ್ತಾಯ ಆಗುತ್ತೆ. ಈಗ ನಮಗೆ ರಾತ್ರಿ ಪೂರ್ತಿಯಾಗಿ ಅಷ್ಟಮಿ ತಿಥಿ ಇರುತ್ತೆ. ಹಾಗಾಗಿ ರಾತ್ರಿ ಸಮಯದಲ್ಲಿ, ಅದರಲ್ಲೂ ವಾರಾಹಿ ದೇವಿಗೆ ರಾತ್ರಿ ಸಮಯದಲ್ಲಿ ಪೂಜೆ ಮಾಡ್ಕೊಳ್ಳೋದು ತುಂಬಾ ಒಳ್ಳೆಯದು. ಹಾಗಾಗಿ ನೀವು ಆರು ಗಂಟೆ ಮೇಲೆ ರಾತ್ರಿ ಹತ್ತು ಗಂಟೆ ಹನ್ನೊಂದು ಗಂಟೆ ತನಕನೂ ನೀವು ಪೂಜೆಯನ್ನು ಮಾಡ್ಕೊಬೋದು. ಇನ್ನು ಯಾವ ರೀತಿಯಾಗಿ ಪೂಜೆ ಮಾಡ್ಕೊಬೋದು, ಯಾವ ಮಂತ್ರವನ್ನು ಹೇಳ್ಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಇವತ್ತೇ ಅಷ್ಟಮಿ ಇದೆ ಸ್ನೇಹಿತರೆ. ಹಾಗಾಗಿ ರಾತ್ರಿ ಅಂದರೆ ಆರು ಗಂಟೆ ನಂತರ ನೀವು ಪೂಜೆಯನ್ನು ಮಾಡ್ಕೊಬೇಕಾಗತ್ತೆ. ಮಂಗಳವಾರ ಅಷ್ಟಮಿ ಬಂದಿರೋದ್ರಿಂದ ವಿಶೇಷವಾಗಿ ನೀವು ಅರಿಶಿಣದಿಂದ ಅಮ್ಮನನ್ನು ರೆಡಿ ಮಾಡಿಕೊಂಡು ಅಮ್ಮನಿಗೆ ಪ್ರತಿಷ್ಠಾಪನೆ ಮಾಡಿಕೊಂಡು ನೀವು ಪೂಜೆ ಮಾಡಿದ್ರೆ ತುಂಬಾ ಒಳ್ಳೆಯದು. ಇನ್ನು ಯಾವ ರೀತಿಯಾಗಿ ಮಾಡ್ಕೊಬೇಕು ಅನ್ನೋದಾದರೆ, ಶುದ್ಧವಾದ ಅರಿಶಿಣವನ್ನು ತಗೊಳ್ಳಿ, ಅದಕ್ಕೆ ಸ್ವಲ್ಪ ನೀರನ್ನು ಹಾಕಿ ಕಲಸ್ಕೊಂಡು ಈ ರೀತಿಯಾಗಿ ನೀವು ಮಾಡ್ಕೊಬೇಕಾಗತ್ತೆ. ಅದಕ್ಕೂ ಕೂಡ ನೀವು ಅರಿಶಿಣ ಕುಂಕುಮವನ್ನು ಇಡಬೇಕಾಗತ್ತೆ. ಇನ್ನು ಒಂದು ತಟ್ಟೆ ಮೇಲೆ ನೀವು ವೀಳ್ಯದೆಲೆಯನ್ನು ಹಾಕಿ ಅದರ ಮೇಲೆ ಅಮ್ಮನನ್ನು ಪ್ರತಿಷ್ಠಾಪನೆ ಮಾಡಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ಸ್ಟೀಲು ಪ್ಲಾಸ್ಟಿಕ್ಕು ಯೂಸ್ ಮಾಡೋಕೆ ಹೋಗಬೇಡಿ. ತಾಮ್ರದ ತಟ್ಟೆ ಅಥವಾ ಹಿತ್ತಾಳೆ ತಟ್ಟೆ ಅಥವಾ ಬೆಳ್ಳಿ ತಟ್ಟೆ ಮೇಲೆ ಒಂದು ವೀಳ್ಯದೆಲೆಯನ್ನು ಹಾಕಿ ಅದರ ಮೇಲೆ ಅಮ್ಮನನ್ನು ಪ್ರತಿಷ್ಠಾಪನೆ ಮಾಡಬೇಕಾಗತ್ತೆ. ಇನ್ನು ನಮ್ಮ ಮನೆಯಲ್ಲಿ ಫೋಟೋ ಇದೆ ಅಥವಾ ವಿಗ್ರಹ ಇದೆ ಅನ್ನೋರು ನೀವು ಫೋಟೋ ವಿಗ್ರಹಕ್ಕೂ ಕೂಡ ಪೂಜೆ ಮಾಡ್ಬೋದು. ಅಕಸ್ಮಾತ್ ಫೋಟೋ ವಿಗ್ರಹ ಇಲ್ಲ ಅನ್ನೋರು ಈ ರೀತಿಯಾಗಿ ಅರಿಶಿಣದಿಂದ ಅಮ್ಮನನ್ನು ಪ್ರತಿಷ್ಠಾಪನೆ ಮಾಡಿ ಪೂಜೆ ಮಾಡಬೇಕಾಗತ್ತೆ. ಮಂಗಳವಾರ ಅಷ್ಟಮಿ ಬಂದಿರೋದ್ರಿಂದ ನಾನು ವಿಶೇಷವಾದ ದೀಪಾರಾಧನೆ ಬಗ್ಗೆ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ.
ಈ ದೀಪಾರಾಧನೆಗೆ ಯಾವೆಲ್ಲ ವಸ್ತುಗಳು ಬೇಕು ಅನ್ನೋದಾದರೆ ಮೊದಲು ನಾವು ಒಂದು ತಟ್ಟೆಯನ್ನು ರೆಡಿ ಮಾಡ್ಕೊಬೇಕು. ಅದು ಕೂಡ ತಾಮ್ರದ ತಟ್ಟೆ ಆಗಿರಬೇಕು. ಹಾಗಾಗಿ ತಟ್ಟೆಯಲ್ಲಿ ಚೆನ್ನಾಗಿರುವಂಥ ಐದು ವೀಳ್ಯದೆಲೆಯನ್ನು ಹಾಕಿ ಮತ್ತು ಒಂದು ವೀಳ್ಯದೆಲೆ ಎಕ್ಸ್ಟ್ರಾ ಬೇಕಾಗತ್ತೆ. ಆ ವೀಳ್ಯದೆಲೆ ಮೇಲೆ ನೀವು ಗಂಧ ಮತ್ತು ಅರಿಶಿಣದಿಂದ ಸ್ವಸ್ತಿಕನ್ನು ಬರ್ಕೊಂಡು ಅದಕ್ಕೂ ಕೂಡ ಬಟ್ಟನ್ನು ಇಟ್ಕೊಬೇಕಾಗತ್ತೆ. ನಂತರ ಒಂದು ಅಚ್ಚು, ಒಂದೇ ಒಂದು ಅಚ್ಚು ಚೆನ್ನಾಗಿರುವ ಬೆಲ್ಲವನ್ನು ತಗೊಬೇಕಾಗತ್ತೆ. ಆ ಬೆಲ್ಲಕ್ಕೂ ಕೂಡ ನೀವು ಅರಿಶಿಣ ಕುಂಕುಮವನ್ನು ಹಚ್ಕೊಳ್ಳಿ. ನಂತರ ನಾಲ್ಕು ಕಾರ್ನರಲ್ಲಿ ನಾಲ್ಕು ಲವಂಗವನ್ನು ಇಡಬೇಕಾಗತ್ತೆ. ಮಧ್ಯದಲ್ಲಿ ನಾಲ್ಕು ಏಲಕ್ಕಿಯನ್ನು ಇಡಬೇಕಾಗತ್ತೆ. ಈ ರೀತಿಯಾಗಿ ಇಟ್ಟಿದ್ದಾದಮೇಲೆ ಅದಕ್ಕೆ ಶುದ್ಧವಾದ ತುಪ್ಪವನ್ನೇ ಹಾಕಬೇಕು. ಯಾವುದೇ ಕಾರಣಕ್ಕೂ ನೀವು ಎಣ್ಣೆಯ ದೀಪವನ್ನು ಹಚ್ಚಬಾರ್ದು, ತುಪ್ಪದ ದೀಪವನ್ನೇ ಹಚ್ಚಬೇಕಾಗತ್ತೆ. ಒಂದೇ ಒಂದು ದೀಪಾರಾಧನೆ ಮಾಡಿದ್ರೆ ಸಾಕು ಸ್ನೇಹಿತರೆ. ಹಾಗಾಗಿ ಅದಕ್ಕೂ ಕೂಡ ನೀವು ಅರಿಶಿನ ಕುಂಕುಮವನ್ನು ಎಲ್ಲ ಹಚ್ಕೊಂಡು ಸುತ್ತು ನಾವು ಹೂಗಳನ್ನು ಜೋಡಿಸ್ಕೊಂಡು ನಾವು ಈ ರೀತಿಯಾಗಿ ದೀಪಾರಾಧನೆಯನ್ನು ಮಾಡಬೇಕಾಗತ್ತೆ. ಅದರಲ್ಲೂ ಅಮ್ಮನನ್ನು ನೀವು ಅರಿಶಿಣದಿಂದ ರೆಡಿ ಮಾಡಿಕೊಂಡು ಅಮ್ಮನ ಮುಂದೆ ಈ ರೀತಿಯಾಗಿ ನೀವು ದೀಪ ಆರಾಧನೆಯನ್ನು ಮಾಡಬೇಕಾಗತ್ತೆ. ಇನ್ನು ದೀಪಕ್ಕೆ ಈ ನಾಲ್ಕು ವಸ್ತುಗಳನ್ನು, ಅಂದರೆ ಈಗ ನಾಲ್ಕು ಲವಂಗ, ನಾಲ್ಕು ಏಲಕ್ಕಿ ಕಾಯಿ, ದೀಪದ ನಾಲ್ಕು ಕಾರ್ನರಲ್ಲಿ ಲವಂಗ, ನಾಲ್ಕು ಏಲಕ್ಕಿ ಕಾಯಿ ದೀಪದ ಮಧ್ಯದಲ್ಲಿ ಇಟ್ಟು ನೀವು ತುಪ್ಪದ ದೀಪಾರಾಧನೆಯನ್ನು ಮಾಡಬೇಕಾಗತ್ತೆ. ಇನ್ನು ತುಪ್ಪದ ದೀಪಾರಾಧನೆ ಮಾಡಿದ್ಮೇಲೆ ಅಮ್ಮನನ್ನು ನೀವು ಪೂಜೆಯನ್ನು ಮಾಡಿಕೊಂಡು ನಂತರ ಯಾವ ಮಂತ್ರವನ್ನು ಹೇಳ್ಕೊಬೇಕು. ಈ ಮಂತ್ರನೂ ಕೂಡ ತುಂಬಾ ಪವರ್ಫುಲ್ ಆದಂಥ ಮಂತ್ರ ಅಂತ ಹೇಳ್ಬೋದು. ಹಾಗಾಗಿ ಈ ಮಂತ್ರವನ್ನು ನೀವು ಇಪ್ಪತ್ತೊಂದು ಸಾರಿ ಹೇಳ್ಕೊಬೇಕಾಗತ್ತೆ. ಅಮ್ಮನ ಮಂತ್ರ ನೋಡಿ ಸ್ಕ್ರೀನ್ ಮೇಲೆ ಕೂಡ ಬರ್ತಾ ಇದೆ. ಇದನ್ನು ಒಂದು ಬುಕ್ಕಲ್ಲಾದರೂ ಬರೆದಿಟ್ಕೊಳ್ಳಿ, ಇಲ್ಲ ಅಂದರೆ ಹಾಗೆ ಆದರೂ ನೀವು ಮೊಬೈಲಲ್ಲಿ ನೋಡಿಕೊಂಡು ಹೇಳ್ಕೊಬೋದು. ಮಂತ್ರ ಹೀಗಿದೆ ನೋಡಿ. ಕರುಣಾಸಾಗರಿ ಓಂ ಶ್ರೀ ಮಹಾವಾರಾಹಿ ಪದ್ಮಪಾದಂ ನಮೋಸ್ತುತೆ. ವಾರಾಹಿ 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 ಪಾಹಿ ಮಾಂ. ಕರುಣಾಸಾಗರಿ ಓಂ ಶ್ರೀ ಮಹಾವಾರಾಹಿ ಪದ್ಮಪಾದಂ ನಮೋಸ್ತುತೆ. ವಾರಾಹಿ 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 ಪಾಹಿ ಮಾಂ ಅನ್ನೋ ಮಂತ್ರವನ್ನು ನೀವು ಇಪ್ಪತ್ತೊಂದು ಸಾರಿ ಹೇಳ್ಕೊಬೇಕಾಗತ್ತೆ. ಇನ್ನು ಅಮ್ಮನಿಗೆ ಪ್ರಸಾದವಾಗಿ ನೀವು ಕಡಲೆಕಾಯಿ ಹಾಕ್ಬೋದು, ಗೆಣಸು ಹಾಕ್ಬೋದು, ದಾಳಂಬ್ರಿ ಹಣ್ಣಾಗ್ಬೋದು, ಅಥವಾ ಸಿಹಿ ಪದಾರ್ಥ ಏನಿರುತ್ತೋ ನಿಮ್ಮ ಮನೆಯಲ್ಲಿ ಅದನ್ನು ಇಟ್ಟು ಅಮ್ಮನನ್ನು ಪೂಜೆ ಮಾಡ್ಕೊಬೇಕಾಗತ್ತೆ. ಇನ್ನು ನನಗೆ ಅರ್ಶಿಣದ ಅಮ್ಮನನ್ನು ಪೂಜೆ ಮಾಡ್ಕೊಳಕ್ಕಾಗಲ್ಲ, ನಾನು ಮಾಮೂಲಿಯಾಗಿ ಪೂಜೆ ಮಾಡ್ಕೊಂಬೋದಾ ಅನ್ನೋದಾದರೆ ಖಂಡಿತ ಅದೇ ರೀತಿಯಾಗಿ ನೀವು ಮಾಮೂಲಿ ರೀತಿಯಾಗಿಯೂ ಕೂಡ ಒಂದು ದೀಪವನ್ನು ಹಚ್ಚಿ ದೀಪದಲ್ಲೂ ನೀವು ಅಮ್ಮನನ್ನು ಪ್ರತಿಷ್ಠಾಪನೆ ಮಾಡಿಕೊಂಡು ಪೂಜೆ ಮಾಡ್ಬೋದು. ಅಥವಾ ನೀವು ಅಮ್ಮನ ಫೋಟೋ ವಿಗ್ರಹ ಇತ್ತು ಅಂದರೆ ಅಮ್ಮನ ಫೋಟೋ ವಿಗ್ರಹಕ್ಕೂ ಪೂಜೆ ಮಾಡ್ಬೋದು. ಇನ್ನು ಅರಿಶಿಣದಿಂದ ಮಾಡಿ ಅಮ್ಮನನ್ನು ಪ್ರತಿಷ್ಠಾಪನೆ ಮಾಡಿ ಅಲ್ಲೂ ಕೂಡ ಪೂಜೆ ಮಾಡ್ಬೋದು. ನಿಮ್ಗೆ ಹೆಂಗೆ ಅನುಕೂಲ ಆಗುತ್ತೋ ಆ ರೀತಿಯಾಗಿ ಪೂಜೆ ಮಾಡ್ಕೊಳ್ಳಿ. ವಿಶೇಷವಾಗಿ ಅಷ್ಟಮಿ ಮಂಗಳವಾರ ಬಂದಿರೋದ್ರಿಂದ ಅರಿಶಿಣದಿಂದ ಪೂಜೆ ಮಾಡಿದ್ರೆ, ಅಂದರೆ ಅರಿಶಿಣದಿಂದ ಅಮ್ಮನನ್ನು ನೀವು ಪ್ರತಿಷ್ಠಾಪನೆ ಮಾಡಿ ಪೂಜೆ ಮಾಡೋದ್ರಿಂದ ವಿಶೇಷವಾದ ಫಲ ಅನ್ನೋದು ಸಿಗುತ್ತೆ. ಇನ್ನು ಈ ರೀತಿಯಾಗಿ ನೀವು ದೀಪಾರಾಧನೆಗೆ ಈ ವಸ್ತುವನ್ನು ನೀವು ದೀಪದಲ್ಲಿ ಇಟ್ಟು ನೀವು ಪೂಜೆ ಮಾಡೋದ್ರಿಂದ ವಿಶೇಷವಾಗಿ ನಿಮಗೆ ಏನು ಅಮ್ಮ ಎನ್ ನೀವು ಏನು ಕೇಳಿಕೊಂಡ್ರೆ ಅದನ್ನು ಅಮ್ಮ ಕರುಣಾಮಯಿ ತುಂಬಾ ನೀವು ಏನು ಕಷ್ಟ ಅಂತ ಹೇಳ್ಕೊಂಡ್ರೆ ಸಾಕು, ಅಮ್ಮ ತಕ್ಷಣ ನಿಮ್ಮ ಕಷ್ಟಗಳನ್ನೆಲ್ಲ ಬಗೆಹರಿಸ್ತಾಳೆ ಅಂತಲೇ ಹೇಳ್ಬೋದು. ಏನಾದರೂ ಪರವಾಗಿಲ್ಲ ಸ್ನೇಹಿತರೆ, ಎಲ್ಲರಿಗೂ ಒಂದಲ್ಲ ಒಂದು ಕಷ್ಟ ಇದ್ದೇ ಇರುತ್ತೆ, ಯಾರಿಗಿರಲ್ಲ ಹೇಳಿ, ಎಲ್ಲರಿಗೂ ಇದ್ದೇ ಇರುತ್ತೆ. ಹಾಗಾಗಿ ನಮ್ಮ ಕಷ್ಟಗಳನ್ನು ಅಮ್ಮನ ಹತ್ರ ಹೇಳ್ಕೊಬೇಕು. ಈಗ ಬೇರೆಯವ್ರ ಹತ್ರ ಹೇಳಿದ್ರೆ ಅವರು ನಮ್ಮನ್ನು ನೋಡಿಕೊಂಡು ನಗ್ತಾರೆ, ಅದಕ್ಕೋಸ್ಕರ ನೀವು ಅಮ್ಮನ ಹತ್ರ ಹೇಳ್ಕೊಳ್ಳಿ. ಈ ರೀತಿಯಾಗಿ ಅಮ್ಮನ ಹತ್ರ ಹೇಳ್ಕೊಳ್ಳೋದ್ರಿಂದ, ನಿಮ್ಮ ಕಷ್ಟಗಳು ಅಮ್ಮನ ಹತ್ರ ಹೇಳ್ಕೊಳ್ಳೋದ್ರಿಂದ ಅಮ್ಮ ನಿಮ್ಮ ಕಷ್ಟಗಳನ್ನು ಅತಿ ಶೀಘ್ರವಾಗಿ ಪರಿಹರಿಸ್ತಾಳೆ. ಭಕ್ತಿ, ಶ್ರದ್ಧೆ, ನಂಬಿಕೆ ಇರಬೇಕಷ್ಟೆ. ನನ್ನ ನಂಬಿಕೆಯಿಂದ ಅಮ್ಮನನ್ನು ಕೇಳ್ತಾ ಇದ್ದೀನಿ, ಅಮ್ಮನನ್ನು ಪೂಜೆ ಮಾಡ್ತಾ ಇದ್ದೀನಿ, ಅಮ್ಮ ನನ್ನ ಕಷ್ಟಗಳನ್ನೆಲ್ಲ ಬಗೆಹರಿಸ್ತಾಳೆ ಅನ್ನೋ ಒಂದು ದೃಢವಾದ ನಂಬಿಕೆ ನಿಮ್ಮಲ್ಲಿರಬೇಕು. ಖಂಡಿತ ಆಗ ನಿಮ್ಮ ಕಷ್ಟಗಳೆಲ್ಲ ಬಗೆಹರಿಯುತ್ತೆ. ಅರಿಶಿಣದಿಂದ ಅಮ್ಮನನ್ನು ಪ್ರತಿಷ್ಠಾಪನೆ ಮಾಡಿರ್ತೀರ, ಏನು ಮಾಡಬೇಕು ಅನ್ನೋದಾದರೆ, ಇವತ್ತು ರಾತ್ರಿ ನೀವು ಅಷ್ಟಮಿ ಏನಾದರೂ ಪೂಜೆ ಮಾಡಿಕೊಂಡ್ರೆ ನಾಳೆ ಬೆಳಗ್ಗೆ ಬೇಡ ಸ್ನೇಹಿತರೆ, ನಾಳೆ ಬೆಳಗ್ಗೆನೂ ಅಷ್ಟಮಿ ಇದೆ, ಹನ್ನೊಂದುವರೆ ತನಕ ಅಷ್ಟಮಿ ಇರುತ್ತೆ. ನಾಳೆ ಸಾಯಂಕಾಲ ನೀವು ಇದನ್ನು ಒಂದು ಶುದ್ಧವಾದ ನೀರಲ್ಲಿ ಕಲಸಿ ನೀವು ಗಿಡಕ್ಕೆ ಹಾಕಬೇಕಾಗುತ್ತೆ. ಯಾವುದಾದ್ರೂ ಹೂವಿನ ಗಿಡಕ್ಕಾಕಿ, ಯಾವುದೇ ರೀತಿಯಾಗಿ ತುಳಿಯೋ ಅಂದರೆ ತುಳಿಯುವಂಥ ಜಾಗದಲ್ಲಿ ಹಾಕಕ್ಕೆ ಹೋಗಬೇಡಿ, ಹೂವಿನ ಗಿಡಗಳಿಗೆ ಹಾಕಬೇಕಾಗತ್ತೆ. ಇನ್ನು ಆ ಬೆಲ್ಲದ ಹಚ್ಚು ನೀವು ನಿಮ್ಮ ಮನೆಯಲ್ಲಿ ಏನಾದರೂ ಸ್ವೀಟ್ ಮಾಡಿಕೊಂಡು ತಿನ್ಬೋದು, ಇಲ್ಲ ಅಂದರೆ ಮನೆ ಮುಂದೆ ಹಸು ಬಂತು ಅಂದರೆ ಹಸುಗೆ ಸ್ವಲ್ಪ ಅಕ್ಕಿಯನ್ನು ಮಿಕ್ಸ್ ಮಾಡಿ ಈ ಏನು ನೀವು ಬೆಲ್ಲ ಇತ್ತಲ್ಲ ಅದನ್ನು ನೀವು ಮಿಕ್ಸ್ ಮಾಡಿ ಹಸುಗಳು ತಿನ್ನಿಸ್ಬೋದು. ಇಲ್ಲ ಅಂತಂದರೆ ನೀವು ಮನೇಲಿ ಸ್ವೀಟ್ ಮಾಡಿಕೊಂಡು ಎಲ್ಲರೂ ಇದನ್ನು ಊಟ ಮಾಡ್ಬೋದು, ಪ್ರಸಾದವಾಗಿ ಕೂಡ ಊಟ ಮಾಡ್ಬೋದು. ಇನ್ನು ನಾವು ಸ್ವೀಟೇ ತಿನ್ನಲ್ಲ ಅನ್ನೋರಿದ್ದರೆ ಮಾತ್ರ ನೀವು ಹಸುಗೆ ಕೊಡಿ. ನಾವು ಸ್ವೀಟ್ ತಿಂತೀರಿ ಅನ್ನೋರಾದರೆ ನೀವು ಪ್ರಸಾದವಾಗಿ ಮನೆ ಮಂದಿ ಎಲ್ಲ ನೀವು ಸ್ವೀಕಾರ ಮಾಡಬೇಕಾಗತ್ತೆ. ಈ ರೀತಿಯಾಗಿ ಮಾಡೋದ್ರಿಂದ ಎಂತಹದ್ದೇ ಕಷ್ಟ ಇದ್ದರೂ ಕೂಡ ನಮಗೆ ಅಮ್ಮ ಪರಿಹಾರ ಮಾಡ್ತಾಳೆ. ಅದರಲ್ಲೂ ನಮಗೆ ಅಷ್ಟಮಿ ಮಂಗಳವಾರ ಬಂದಿದೆ, ತುಂಬಾ ಪವರ್ಫುಲ್ ಆಗಿರುತ್ತೆ. ಹಾಗಾಗಿ ರಾತ್ರಿ ಸಮಯದಲ್ಲಿ ಆದಷ್ಟು ನೀವು ಆರು ಗಂಟೆ ಕತ್ತಲೆ ಆದಮೇಲೆ ಅಮ್ಮನನ್ನು ಪೂಜೆ ಮಾಡ್ಕೊಳ್ಳಿ, ಭಕ್ತಿ ಶ್ರದ್ಧೆಯಿಂದ ಪೂಜೆ ಮಾಡ್ಕೊಳ್ಳಿ. ಅಮ್ಮ ನಿಮ್ಮ ಕಷ್ಟಗಳನ್ನು, ಎಂಥದ್ದೇ ಕಷ್ಟ ಇದ್ದರೂ ಪರವಾಗಿಲ್ಲ ಸ್ನೇಹಿತರೆ, ಹಣದ ಸಮಸ್ಯೆ ಇರ್ಬೋದು, ಅಥವಾ ಸಂಸಾರದಲ್ಲಿ ಏನೋ ಬಿರುಕು ಬಂದಿರ್ಬೋದು, ಅಥವಾ ಗಂಡ ಹೆಂಡತಿ ಮಧ್ಯೆ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲದೆ ಇರ್ಬೋದು, ಅಥವಾ ಮಕ್ಕಳ ಮಾತು ಕೇಳದೆ ಇರ್ಬೋದು, ಅಥವಾ ಕೋರ್ಟ್ ಕೇಸ್ ಇರ್ಬೋದು, ಅಥವಾ ನಾವು ಏನೋ ಒಂದು ಕೆಲಸಕ್ಕೆ ಕೈ ಹಾಕ್ತಾ ಇದ್ದೀರಿ, ನಮ್ಗೆ ಯಾಕೋ ಆ ಕೆಲಸ ಆಗ್ತಾನೇ ಇಲ್ಲ, ಪೋಸ್ಟ್ಪೋನ್ ಆಗ್ತಾನೇ ಇದೆ ಅನ್ನೋರಾಗಲಿ, ಎಂಥದ್ದೇ ಸಮಸ್ಯೆ ಇದ್ದರೂ ಕೂಡ ನೀವು ಅಮ್ಮನನ್ನು ಬೇಡ್ಕೊಬೇಕಾಗತ್ತೆ. ಅಮ್ಮನನ್ನು ಬೇಡ್ಕೊಂಡು ಈ ರೀತಿಯಾಗಿ ಇವತ್ತು ರಾತ್ರಿ ಆದರೂ ಪರವಾಗಿಲ್ಲ, ಅಕಸ್ಮಾತ್ ಇವತ್ತು ರಾತ್ರಿ ಆಗಲಿಲ್ಲ, ನಾನು ಕೆಲ್ಸಕ್ಕೆ ಹೋಗಿದ್ದೆ, ಬರೋಷ್ಟರಲ್ಲೇ ತುಂಬ ಟಯರ್ಡ್ ಆಗೋಯ್ತು, ನನಗೆ ಮಾಡೋಕ್ಕಾಗಲ್ಲ ಅನ್ನೋರು ನೀವು ನಾಳೆ ಬೆಳಗ್ಗೆ ಬೇಗನೆ ಎದ್ದು ಕೆಲ್ಸಕ್ಕೆ ಹೋಗೋರಾದರೂ ಪರವಾಗಿಲ್ಲ, ನಾಳೆ ಬೆಳಗ್ಗೆ ಒಂದು ಗಂಟೆ ಬೇಗ ಎದ್ದರೆ ಈ ಪೂಜೆ ಎಲ್ಲ ಆಗುತ್ತೆ ಸ್ನೇಹಿತರೆ. ಹಾಗಾಗಿ ನಾಳೆ ಬೆಳಗ್ಗೆ ಬೇಗ ಎದ್ದು ಬ್ರಾಹ್ಮಿ ಮುಹೂರ್ತದಲ್ಲೂ ಪೂಜೆ ಮಾಡ್ಕೊಳ್ಳಿ. ಇನ್ನು ನಾನೀಗ ಹೊರಗಡೆ ಇದ್ದೀನಿ, ಪೂಜೆ ಮಾಡೋದಕ್ಕೆ ಆಗೋದೇ ಇಲ್ಲ ಅನ್ನೋರು ನೀವು ಬರೀ ಮಂತ್ರವನ್ನಾದರೂ ಹೇಳ್ಕೊಳ್ಳಿ. ಅಟ್ಲೀಸ್ಟ್ ನಿಮಗೆ ಮಂತ್ರವನ್ನಾದರೂ ಹೇಳೋದ್ರಿಂದ ಅಮ್ಮ ನಿಮಗೆ ಒಳ್ಳೇದು ಮಾಡ್ತಾಳೆ. ಈಗ ಯಾಕೆಂದರೆ ಅನಿವಾರ್ಯ ಒಂದೊಂದು ಸರಿ ಹೊರಗಡೆ ಇರ್ತೀರಿ, ಪಿ ಜಿಲಿರ್ತೀರಿ, ಹಾಸ್ಟೆಲ್ಗಳಲ್ಲಿ ಇರ್ತೀರಿ, ಅಥವಾ ನಾವು ಹೊರಗಡೆ ಹೋಗಿದ್ದೀರಿ, ಇವತ್ತು ಅಷ್ಟಮಿ ಇದೆ, ತುಂಬಾ ವಿಶೇಷವಾದ ದಿನ, ಈ ದಿನ ನಾನು ಪೂಜೆ ಮಾಡ್ಕೊಳ್ಳೋಕೆ ಆಗಲ್ವಲ್ಲ ಅಂತ ನೀವು ಬೇಜಾರು ಮಾಡ್ಕೊಳ್ಳೋದು ಬೇಡ. ಅಟ್ಲೀಸ್ಟ್ ಮಂತ್ರವಾದರೂ ನೀವು ಅಮ್ಮನ ಮಂತ್ರವನ್ನು ಎಷ್ಟು ಸಾರಿ ಆಗುತ್ತೋ ಅಷ್ಟು ಸಾರಿ, ನಾನು ಇಪ್ಪತ್ತೊಂದು ಸಾರಿ ಅಂತ ಹೇಳಿದ್ದೀನಿ, ನಿಮಗೆ ಎಷ್ಟು ಸಾರಿ ಆಗುತ್ತೋ ಅಷ್ಟು ಸಾರಿ ನೀವು ಅಮ್ಮನ ಮಂತ್ರವನ್ನು ರಾತ್ರಿ ಮಲಗೋ ಸಮಯದಲ್ಲಿ ಹಾಕ್ಬೋದು, ಅಥವಾ ರಾತ್ರಿ ಆರು ಗಂಟೆ ನಂತರ ಹಾಕ್ಬೋದು, ಅಥವಾ ಆರು ಗಂಟೆ ಮೇಲೆ ಆಗಲಿಲ್ಲ ನಾನು ಇನ್ನೂ ಹೊರಗಡೆ ಇದ್ದೆ ಅನ್ನೋರು ನೀವು ರಾತ್ರಿ ಇನ್ನೇನು ಮಲ್ಗಕ್ಕೆ ಬರ್ತಿರಲ್ಲ ಆ ಸಮಯದಲ್ಲೂ ಕೂಡ ನೀವು ಅಮ್ಮನ ಮಂತ್ರವನ್ನು ಎಷ್ಟು ಸಾರಿ ಆಗುತ್ತೋ ಅಷ್ಟು ಸಾರಿ ಹೇಳ್ಕೊಳ್ಳೋದ್ರಿಂದ ಅಮ್ಮ ನಿಮ್ಮ ಕಷ್ಟಗಳನ್ನೆಲ್ಲ ಅತಿ ಶೀಘ್ರವಾಗಿ ಅಮ್ಮ ಬಗೆಹರಿಸ್ತಾಳೆ ಅಂತಲೇ ಹೇಳ್ಬೋದು. ಹಾಗಾಗಿ ಎಲ್ಲರೂ ಹೇಳ್ಕೊಳ್ಳಿ, ಎಲ್ಲರ ಕಷ್ಟಗಳನ್ನು ಅಮ್ಮ ಬಗೆಹರಿಸ್ತಾಳೆ. ನಾನು ಕೂಡ ಅಮ್ಮನ ಹತ್ರ ಕೇಳ್ಕೊತೀನಿ, ಎಲ್ಲರ ಕಷ್ಟಗಳನ್ನು ಬಗೆಹರಿಸಮ್ಮ ಅಂತ. ಹಾಗಾಗಿ ಈ ವಿಡಿಯೋ ಹೇಗನ್ನಿಸ್ತು ಅಂತ ನೀವು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಏನಾದರೂ ಹಾಗೆ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. Thank you.